ಒಂದೇ ದಿನಗಳಲ್ಲಿ ಹಾವುಗಳು ಮೊಟ್ಟೆ ಇಡುವಂಥದ್ದು. ಕೋಳಿ ಮರಿ ಥರ ಇವತ್ತೊಂದು ನಾಳೆ ಒಂದು ನಾಡ್ದೊಂದು ಇಡೋದಿಲ್ಲ. ನನಗೆ ಮೂವತ್ತೆಂಟು ಮೊಟ್ಟೆಗಳು ಸಿಕ್ಕಿದ್ದಾವೆ ಒಂದ್ಸರಿ. ಎಲ್ಲಿ ಹ್ಯಾಚ್ ಆಗಬೇಕು, ಎಷ್ಟು ಟೆಂಪ್ರೇಚರ್ ಬೇಕು ಅನ್ನೋದು ನೋಡಿಕೊಂಡು ಅಲ್ಲಿ ಮೊಟ್ಟೆಗಳನ್ನಿಟ್ಟು ಅದರ ಮೇಲೆ ಒಂದು ತರಗೆಲೆ, ಅಂದರೆ ಏನು ಹೇಳ್ತಾರೆ ಒಣ ಎಲೆ, ಅದರ ಒಂದು ಗೂಡು ಕಟ್ತವೆ. ಅದು ಕಾಳಿಂಗ ಮಾತ್ರ ಕಟ್ಟುವಂಥದ್ದು. ಇಪ್ಪತ್ನಾಲ್ಕು ಗಂಟೆ ಒಳಗೆ ವಿಷದ ಹಾವುಗಳು ಕಚ್ಚಿದರೆ ಸಾಯುವಂಥ ಚಾನ್ಸಸ್ ಇದೆ. ಬಟ್ ಅಷ್ಟರವರೆಗೆ ಸಣ್ಣ ಮರಿಗಳು ಕಚ್ಚುವಂಥದ್ದು ಭಾರಿ ಕಡಿಮೆ. ಹೆಬ್ಬಾವಿನ ಮರಿಗಳು ಮಾತ್ರ ಮೊಟ್ಟೆಯಿಂದ ಹೊರಗೆ ಬಂದ ಕೂಡಲೇ ಕಚ್ತವೆ. ಮೊಟ್ಟೆಯಿಂದ ಹೊರಗೆ ಬಂದ ಕೂಡಲೇ ಕಚ್ತವೆ ಹೆಬ್ಬಾವಿನ ಮರಿಗಳು. ನಾನು ನೋಡಿದ್ದೀನಿ. ನೋಡಿ, ಹಾವುಗಳಿಗೆ ಅದರ ವಿಷದ ಗ್ರಂಥಿ ಇರುತ್ತೆ. ವಿಷದ ಗ್ರಂಥಿಯಿಂದ ವಿಷದ ನಾಳ ಇರುತ್ತೆ. ವಿಷದ ನಾಳದ ಮೂಲಕ ಬಂದು ನಮ್ಮ ಪೆನ್ನಿನ ರಿಫಿಲ್ ಥರ ಟೀತ್ ಇರೋದು, ಎರಡು ವಿಷದ ಹಲ್ಲುಗಳಿರ್ತವೆ. ಅಲ್ಲಿಂದಲೇ ವಿಷ ಬರುವಂಥದ್ದು. ಅದರ ಮೈ ಮುಟ್ಟಿದರೆ ಆಗಲಿ ಅಥವಾ ಗಾಳಿಯಲ್ಲಿ ಆಗಲಿ ಅಥವಾ ಅದರ ಏನು ಸಲೈವ ಏನು ಬರುತ್ತಲ್ಲ ಹೊರಗೆ, ಅದನ್ನು ಮುಟ್ಟಿದರೆ ಏನೂ ವಿಷ ಇಲ್ಲ ಅದರಲ್ಲಿ.
ಎಷ್ಟು ದಿನ ಬೇಕಾಗುತ್ತೆ ಬರೋದಕ್ಕೆ ಆ್ಯಕ್ಚುಲಿ?
ಒಂದೇ ದಿನಗಳಲ್ಲಿ ಹಾವುಗಳು ಮೊಟ್ಟೆ ಇಡುವಂಥದ್ದು.
ಓಕೆ,
ಅಂದರೆ ಕೋಳಿ ಮರಿ ಥರ ಇವತ್ತೊಂದು ನಾಳೆ ಒಂದು ನಾಡ್ದೊಂದು ಇಡೋದಿಲ್ಲ.
ಒಂದು ಸರಿ
ಆ ಒಂದು ಒಂದು ದಿನದಲ್ಲಿ ಮೋಸ್ಟ್ಲಿ ನನಗೆ ತಿಳಿದ ಮಟ್ಟಿಗೆ, ನಾನು ಉರಗ ತಜ್ಞ ಅಲ್ಲ, ನಾನು ಆಗಲೇ ಹೇಳಿದ್ದೀನಿ, ಉರಗ ತಜ್ಞ ಅಲ್ಲ ನಾನು, ಉರಗ ಪ್ರೇಮಿ. ಉರಗ ತಜ್ಞ ಅಂದರೆ ಟಾಪ್ ಟು ಬಾಟಮ್ ಎಲ್ಲ ಗೊತ್ತಿರಬೇಕು. ನಾನು ಅಷ್ಟು ಉರಗ ತಜ್ಞ ಏನಲ್ಲ, ಉರಗ ಪ್ರೇಮಿ. ಬಟ್ ನನಗೆ ಗೊತ್ತಿದ್ದ ಪ್ರಕಾರ ಒಂದೇ ದಿನದಲ್ಲಿ ಮೊಟ್ಟೆಗಳನ್ನು ಇಡ್ತವೆ.
ಎಷ್ಟು ಬರುವುದು ಆ್ಯಕ್ಚುಲಿ ಮೊಟ್ಟೆ ಆ ಸಂದರ್ಭದಲ್ಲಿ?
ಮೊಟ್ಟೆಗಳು ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ಈಗ ಸಣ್ಣ ಹಾವು ಫಸ್ಟಿಗೆ ಇದಾಗೋದಾದರೆ ಒಂದು ಹತ್ತು ಹದಿನೈದು ಇಪ್ಪತ್ತೇನು ಬರ್ಬೋದೇನೋ, ಒಂದು ಮೂವತ್ತು ನಲ್ವತ್ತು ಕಾಳಿಂಗದಲ್ಲಿ ಮೂವತ್ತು ನಲ್ವತ್ತು ಐವತ್ತು ಮೊಟ್ಟೆ ಅಂದರೆ ನಂಗೆ ಓದಿ ತಿಳಿದ ಮಟ್ಟಿಗೆ ನಾನು, ಮತ್ತು ನನ್ನ ಅನುಭವದ ಮಟ್ಟಿಗೆ ನನಗೆ ಮೂವತ್ತೆಂಟು ಮೊಟ್ಟೆಗಳು ಸಿಕ್ಕಿದ್ದಾವೆ ಒಂದು ಸರಿ. ಹೌದು. ಕಾಳಿಂಗ ಸರ್ಪ ಒಂದು ವಿಶೇಷತೆ ಅಂತ ಹೇಳಿದರೆ, ಕಾಳಿಂಗ ಸರ್ಪ ಅದರ ಟೆಂಪ್ರೇಚರ್ ನೋಡಿ, ಪ್ರಕೃತಿದತ್ತವಾಗಿ ಆ ಹಾವುಗಳು ಎಲ್ಲಿ ಹ್ಯಾಚ್ ಆಗಬೇಕು, ಎಷ್ಟು ಟೆಂಪ್ರೇಚರ್ ಬೇಕು ಅನ್ನೋದು ನೋಡಿಕೊಂಡು ಅಲ್ಲಿ ಮೊಟ್ಟೆಗಳನ್ನಿಟ್ಟು ಅದರ ಮೇಲೆ ಒಂದು ತರಗೆಲೆ, ಅಂದರೆ ಏನು ಹೇಳ್ತಾರೆ ಒಣ ಎಲೆ, ಅದರ ಒಂದು ಗೂಡು ಕಟ್ತವೆ. ಅದು ಕಾಳಿಂಗ ಮಾತ್ರ ಕಟ್ಟುವಂಥದ್ದು. ಸಾಧಾರಣ ಒಂದು ನಾಲ್ಕರಿಂದ ಐದು ಅಡಿ ಉದ್ದ ಇರ್ಬೋದೇನೋ, ಹಾಗೆ ಎಲೆಗಳನ್ನು ಹಾಕಿ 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 ಸ್ವಲ್ಪ ಮೇಲೆ ಮಾಡುತ್ತೆ. ಯಾಕಂದರೆ ಆ ಮೊಟ್ಟೆಗಳ ರಕ್ಷಣೆ, ಆ ಮೊಟ್ಟೆಗಳನ್ನು ಯಾವುದೇ ಪ್ರಾಣಿ ಪಕ್ಷಿಗಳು ತಿನ್ನಬಾರ್ದು ಅಥವಾ ಅದಕ್ಕೆ ನೀರು ಬಿದ್ದು ಮೊಟ್ಟೆಗಳು ಹಾಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಗೂಡು ಕಟ್ಟಿ ಮೊಟ್ಟೆಗಳನ್ನು ಇಟ್ಟು ಹೆಣ್ಣು ಕಾಳಿಂಗ ಅದರ ಮೇಲೆ ಆ ಮೊಟ್ಟೆಗಳನ್ನು ಸೇವ್ ಸೇಫ್ ಮಾಡ್ತಾ ಇರ್ತದೆ. ಮ ಮೊಟ್ಟೆಯಿಂದ ಮರಿಗಳು ಆಚೆ ಬಂದು ಬರ್ಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಹೆಣ್ಣು ಕಾಳಿಂಗ ಅದರ ಪಾಡಿಗೆ ಅದು ಹೋಗ್ತದೆ.
ಏನಾದರೂ ಕಚ್ಚುತ್ತಾ ಆ್ಯಕ್ಚುಲಿ?
ಮರಿಗಳು ಆವಾಗ ಕಚ್ಚಲ್ಲ, ಬಟ್ ಅಂದರೆ ಹಿಟ್ ಮತ್ತು ಬೈಟ್ ಅಂತ ಹೇಳ್ತೇವೆ ನಾವು. ಹಿಟ್ ಅಂದರೆ ಬರೀ ಹೊಡಿತಾವೆ ಹೀಗೆ, ಬೈಟ್ ಅಂದರೆ ಬಾಯಿ ಓಪನ್ ಮಾಡಿ ಕಚ್ತವೆ. ಒಂದು ಇಪ್ಪತ್ನಾಲ್ಕು ಗಂಟೆ, ನಾನು ನಾನು ತಿಳಿಯೋ ಪ್ರಕಾರ ಇಪ್ಪತ್ನಾಲ್ಕು ಗಂಟೆ ಒಳಗೆ ವಿಷದ ಹಾವುಗಳು ಕಚ್ಚಿದರೆ ಸಾಯುವಂಥ ಚಾನ್ಸಸ್ ಇದೆ. ಬಟ್ ಅಷ್ಟರವರೆಗೆ ಸಣ್ಣ ಮರಿಗಳು ಕಚ್ಚುವಂಥದ್ದು ಭಾರಿ ಕಡಿಮೆ. ಹೆಬ್ಬಾವಿನ ಮರಿಗಳು ಮಾತ್ರ ಮೊಟ್ಟೆಯಿಂದ ಹೊರಗೆ ಬಂದ ಕೂಡಲೇ ಕಚ್ತವೆ. ಮೊಟ್ಟೆಯಿಂದ ಹೊರಗೆ ಬಂದ ಕೂಡಲೇ ಕಚ್ತವೆ ಹೆಬ್ಬಾವಿನ ಮರಿಗಳು, ನಾನು ನೋಡಿದ್ದೀನಿ.
ಓಕೆ, ಇದರಲ್ಲಿ ವಿಷ ಇರುತ್ತಾ? ವಿಷ ಅಲ್ಲಲ್ಲ, ನಾರ್ಮಲ್ ಕಿಂಗ್ ಕೋಬ್ರಾಗೆ ಆ ಟೈಮಲ್ಲಿ
ಹೆಬ್ಬಾವಿಗೆ ವಿಷ ಇಲ್ಲ. ಕಿಂಗ್ ಕೋಬ್ರಾಗೆ ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟರೆ ಎಲ್ಲ King Kobra ಅಂತೇಳಿ ಅಲ್ಲ, ಎಲ್ಲ ವಿಷದ ಹಾವುಗಳಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಚ್ಚಿದರೆ ಸಾಯುವಂಥ ಚಾನ್ಸ್ ಇದೆ. ಅಂದರೆ ಮದ್ದು ಮಾಡದೇ ಇದ್ದರೆ, ಬಟ್ ಕಚ್ಚುವಂಥದ್ದು ಕಡಿಮೆ ಸ್ವಲ್ಪ.
ಇದ್ರ ಜೊತೆಗೆ ಅಂದರೆ ಈಗ ಈ ಬುಸ್ಕುಡುತ್ತೆ ಹಾವು, ಆ ಸಂದರ್ಭದಲ್ಲಿ ವಿಷ ಇದಾಗುತ್ತೆ, ಆ ಸಂದರ್ಭದಲ್ಲಿ ಅದೇನಾದರೂ ಬರುತ್ತೆ ಅಂತಂದಾಗ ಅದ್ರ ಗಾಳಿಯಿಂದ ವಿಷ ಇದಾಗುತ್ತೆ, ಸಾಯ್ತಾರೆ ಅನ್ನೋದು.
ಹಾಂ, ಇಲ್ಲ ನೋಡಿ, ಹಾವುಗಳಿಗೆ ಅದರ ವಿಷದ ಗ್ರಂಥಿ ಇರುತ್ತೆ, ವಿಷದ ಗ್ರಂಥಿಯಿಂದ ವಿಷದ ನಾಳ ಇರುತ್ತೆ, ವಿಷದ ನಾಳದ ಮೂಲಕ ಬಂದು ನಮ್ಮ ಪೆನ್ನಿನ ರಿಫಿಲ್ ಥರ ಟೀತ್ ಇರೋದು, ಎರಡು ವಿಷದ ಹಲ್ಲುಗಳಿರ್ತವೆ, ಅಲ್ಲಿಂದಲೇ ವಿಷ ಬರುವಂಥದ್ದು. ಅದು ಬಿಟ್ಟರೆ ಅದರ ಮೈ ಮುಟ್ಟಿದರೆ ಆಗಲಿ ಅಥವಾ ಗಾಳಿಯಲ್ಲಿ ಆಗಲಿ ಅಥವಾ ಅದರ ಏನು ಸಲೈವ ಏನು ಬರುತ್ತಲ್ಲ ಹೊರಗೆ, ಅದನ್ನು ಮುಟ್ಟಿದರೆ ಏನೂ ವಿಷ ಇಲ್ಲ ಅದರಲ್ಲಿ.
ಕಿವಿ ಕೇಳುತ್ತೆ ಆ್ಯಕ್ಚುಲಿ.